ಸೆಪ್ಟೆಂಬರ್ 7 ಭಾನುವಾರ, ಭಾದ್ರಪದ ಶುಕ್ಲ ಹುಣ್ಣಿಮೆ ಪೂರ್ಣಿಮಾ ದಿನ. ಈ ದಿನ ರಾತ್ರಿ 9:58ರಿಂದ ಅದೇ ರಾತ್ರಿ 1 ಗಂಟೆ 26 ನಿಮಿಷದವರೆಗೆ ಸಂಪೂರ್ಣ ಚಂದ್ರಗ್ರಹಣ ಸಂಭವಿಸಲಿದೆ. ಇದೊಂದು ಅಪೂರ್ವವಾದಂತಹ ದಿವ್ಯವಾದಂತಹ ಪರ್ವಕಾಲ. ಆ ದಿನ ಪಿತೃಗಳ ಆರಾಧನೆಯನ್ನು ಮಾಡಿ ಪಿತೃಗಳ ಒಂದು ಅನುಗ್ರಹವನ್ನು ಪಡೆಯಬಹುದು. ಹುಣ್ಣಿಮೆಯಾದ್ದರಿಂದ ಹುಣ್ಣಿಮೆಯೊಂದಿಗೆ ಚಂದ್ರಗ್ರಹಣ ಇರೋದರಿಂದ ಆ ದಿನ ರಾತ್ರಿ ಲಲಿತಾದೇವಿಯ ಅಥವಾ ಯಾವುದೇ ದೇವಿಯ ಆರಾಧನೆಯನ್ನು ಮಾಡಿ ವಿಶೇಷವಾದಂತಹ ಫಲಗಳನ್ನು ಪಡೆಯಬಹುದು. ಅದೇ ರೀತಿ ತಮ್ಮ ಇಷ್ಟ ದೇವತಾ ಆರಾಧನೆಗಳನ್ನು ಮಾಡಿ ಸಹ ಆ ಇಷ್ಟದೇವರ ಅನುಗ್ರಹವನ್ನು ಪಡೆಯಬಹುದು. ಸಾಧಕರು ವಿಶೇಷವಾಗಿ ತಮಗೆ ಉಪದೇಶವಾಗಿರ್ತಕ್ಕಂಥ ಯಾವುದೇ ಮಂತ್ರಗಳನ್ನಾಗಲಿ ತಂತ್ರಗಳನ್ನಾಗಲಿ ಜಪ ತಪ ಯಾಗಾದಿಗಳನ್ನು ಮಾಡಿಕೊಂಡು ವಿಶೇಷ ಸಿದ್ಧಿಗಳನ್ನು ಸಹ ಪಡೆಯಬಹುದು. ಇಂತಹ ಅಪೂರ್ವ ಕಾಲವನ್ನು ಮರೆಯದೆ ಉಪಯೋಗಿಸಿಕೊಳ್ಳತಕ್ಕದ್ದು. ಆದ್ದರಿಂದ ಮತ್ತೊಮ್ಮೆ ಹೇಳ್ತಾ ಇದ್ದೀವಿ, 7ನೇ ತಾರೀಕು ಭಾನುವಾರ ಸೆಪ್ಟೆಂಬರ್ ಹುಣ್ಣಿಮೆ, ಭಾದ್ರಪದ ಶುಕ್ಲ ಹುಣ್ಣಿಮೆ. ಈ ದಿನ ಸಂಭವಿಸಲು ಇರತಕ್ಕಂತಹ ಸಂಪೂರ್ಣ ಚಂದ್ರಗ್ರಹಣದ ಪರ್ವಕಾಲವನ್ನು ಉಪಯೋಗಿಸಿಕೊಂಡು ಸಮಸ್ತ ದೋಷಗಳಿಂದ ವಿಮುಕ್ತಿಯನ್ನು ಹೊಂದಿ.